ಲೀಗ್ ಹಂತದಲ್ಲಿ ಚಾಂಪಿಯನ್ ಟ್ರೋಫಿಯಿಂದ ಔಟ್ ಆದ ನಾಯಕತ್ವ ಜೋಸ್ ಬಟ್ಲರ್ ಗುಡ್ ಬೈ ಹೇಳಿದ್ದಾರೆ. ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ ಬೇಕು ಅಂದರೆ JRV Kannada ಸ್ಪೋರ್ಟ್ಸ್ಗೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಚಾಂಪಿಯನ್ ಟ್ರೋಫಿ ಇಂಗ್ಲೆಂಡ್ ತಂಡದ ನಾಯಕತ್ವ ಪ್ರದರ್ಶನ ನಂತರ ಏಕದಿನ ನಾಯಕತ್ವ ಜೋಸ್ ಬಟ್ಲರ್ ಗುಡ್ ಬೈ ಹೇಳಿದ್ದಾರೆ, ನೀಡಿದ್ದಾರೆ. ಗುಂಪು ಹಂತದಲ್ಲಿಯೇ ಟೂರ್ನಿಯಿಂದ ಹೊರಬಿದ್ದ ಇಂಗ್ಲೆಂಡ್ ತಂಡ 1-1 ಪಂದ್ಯವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ. ಬಟ್ಲರ್ ಅವರ ನಾಯಕತ್ವ ಇಂಗ್ಲೆಂಡ್ ತಂಡದ ಏಕದಿನ ಕ್ರಿಕೆಟ್ನಲ್ಲಿ ಪ್ರದರ್ಶನವನ್ನು ನಿರ್ಣಾಯಕವಾಗಿತ್ತು. ಟಿ20 ವಿಶ್ವಕಪ್ ಗೆಲುವಿನ ಹೊರತಾಗಿ ಬಟ್ಲರ್ ನಾಯಕತ್ವದ ಇಂಗ್ಲೆಂಡ್ ಏಕದಿನ ತಂಡಕ್ಕೆ ಯಾವುದೇ ಯಶಸ್ಸು ಸಿಗಲಿಲ್ಲ ಅಂತಲೇ ಹೇಳಬಹುದು. ಈ ಇಂಗ್ಲೆಂಡ್ ಬ್ಯಾಟರ್ ಅವರ ನಾಯಕತ್ವ ಜೋಸ್ ಬಟ್ಲರ್ ಗುಡ್ ಬೈ ಹೇಳುವ ಸಾಧ್ಯತೆ ಇದೆ ಅಂತ ನನಗೆ news ಬಂದಿದೆ. ಇದೇ ರೀತಿ news updetes ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇವಾಗೇ ನನ್ನ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching my video.